ಹಾಯ್ ಫ್ರೆಂಡ್ಸ್, ನೀವು ಈ 10 ಕೆಲಸಗಳನ್ನು ದೀರ್ಘಕಾಲದವರೆಗೆ ಮಾಡಿದರೆ ಅದು ಸಾವಿನ ಸೂಚನೆಯಾಗಿದೆ. ಹುಷಾರಾಗಿರ್ಬೇಕು. ಇದು ಹಿಂದೂ ಪುರಾಣದ ಪ್ರಕಾರ ನಾವು ಅತಿಯಾಗಿ ಮಾಡಬಾರದ ಕೆಲವು ವಿಷಯಗಳಾಗಿವೆ. ಈ ವಿಡಿಯೋದಲ್ಲಿ ಒಬ್ಬ ವ್ಯಕ್ತಿಯು ಯಾವ ಕೆಲಸಗಳನ್ನು ಮಾಡಿದರೆ ಬೇಗನೆ ಸಾಯುತ್ತಾನೆ ಎಂಬುದರ ಕುರಿತು ನಾವು ಈಗ ಕಲಿಯುತ್ತಿದ್ದೇವೆ. ಗರುಡ ಪುರಾಣದ ಪ್ರಕಾರ ಒಬ್ಬ ವ್ಯಕ್ತಿಯು ಮಾಡುವ ಕೆಲವು ತಪ್ಪುಗಳಿಂದಾಗಿ, ಅನಾರೋಗ್ಯದಿಂದಾಗಿ ಅವನ ಜೀವಿತಾವಧಿ ಕಡಿಮೆಯಾಗುತ್ತದೆ. ಎಲ್ಲರೂ ಬೆಳಿಗ್ಗೆ ಬೇಗನೆ ಏಳಬೇಕು. ನಮ್ಮ ಅನೇಕ ರೋಗಗಳು ಮುಂಜಾನೆ ಬೀಸುವ ಗಾಳಿಯಿಂದ ಗುಣಮುಖವಾಗುತ್ತವೆ. ಆದ್ದರಿಂದ ಎಲ್ಲರೂ ಸೂರ್ಯೋದಯಕ್ಕೆ ಮುಂಚೆಯೇ ಎಚ್ಚರಗೊಳ್ಳಲು ಪ್ರಯತ್ನಿಸಬೇಕು. ಬೆಳಿಗ್ಗೆ ತಡವಾಗಿ ಏಳುವವರ ಜೀವಿತಾವಧಿ ಕಡಿಮೆ ಎಂದು ಆಯುರ್ವೇದ ತಜ್ಞರು ಹೇಳುತ್ತಾರೆ. ಬೆಳಿಗ್ಗೆ ಬೇಗನೆ ಏಳುವ ಜನರು ಹೊರಗಿನ ಗಾಳಿಯನ್ನು ಉಸಿರಾಡುವುದರ ಜೊತೆಗೆ ಉಸಿರಾಟದ ಕಾಯಿಲೆಗಳು ಬರುವುದಿಲ್ಲ. ಅವರ ಜೀವಿತಾವಧಿಯೂ ಹೆಚ್ಚಾಗುತ್ತದೆ. ಅಲ್ಲದೆ ನಮ್ಮ ದೇಹದಲ್ಲಿ ಹೆಚ್ಚಿನ ಕಾಯಿಲೆಗಳಿಗೆ ಪ್ರಮುಖ ಕಾರಣಗಳೆಂದರೆ ಅತಿಯಾಗಿ ತಿನ್ನುವುದು, ಮೂತ್ರ ವಿಸರ್ಜನೆಯನ್ನ ತಡೆಯುವುದು, ಹಗಲಿನಲ್ಲಿ ನಿದ್ರಿಸುವುದು, ತಡರಾತ್ರಿ ನಿದ್ರಿಸುವುದು. ಇವುಗಳಲ್ಲಿ ಯಾವುಗಳನ್ನಾದರೂ ಮಾಡಿದರೆ ರೋಗಗಳು ನಿಮ್ಮ ದೇಹವನ್ನು ಬೇಗನೆ ಪ್ರವೇಶಿಸುತ್ತವೆ. ಮನುಷ್ಯರಿಗೆ ಸ್ನಾನ ಬಹಳ ಮುಖ್ಯ. ಆದರೆ ನೀವು ಅತಿಯಾಗಿ ಸ್ನಾನ ಮಾಡಿದರೆ ಅದು ಅನೇಕ ಹಾನಿಗಳಿಗೆ ಕಾರಣವಾಗುತ್ತದೆ. ಆಗಾಗ್ಗೆ ಸ್ನಾನ ಮಾಡುವುದರಿಂದ ಲೆಟಿಸ್ ಎಲೆಗಳು ರೋಗಗಳನ್ನು ಆಶ್ರಯಿಸುವ ಸಾಧ್ಯತೆ ಹೆಚ್ಚಿರುವುದರಿಂದ ನೀವು ದಿನಕ್ಕೆ 2 ಬಾರಿ ಹೆಚ್ಚು ಸ್ನಾನ ಮಾಡಬಾರದು. ಪಾಲಕ್ ಬೇಯಿಸುವಾಗ ಅದನ್ನು ಚೆನ್ನಾಗಿ ಸ್ವಚ್ಛಗೊಳಿಸಬೇಕು. ಇಲ್ಲದಿದ್ದರೆ ಅದರಲ್ಲಿರುವ ಸೂಕ್ಷ್ಮಜೀವಿಗಳು, ಬ್ಯಾಕ್ಟೀರಿಯಾದಿಂದ ಆಹಾರ ವಿಷವಾಗುತ್ತದೆ. ಅದೇ ರೀತಿ ಪಾಲಕ್ ಬೇಯಿಸುವಾಗ ಟೊಮೆಟೊವನ್ನು ಅದರೊಂದಿಗೆ ಬೆರೆಸಬಾರದು. ಹೀಗೆ ಮಾಡುವುದರಿಂದ ಪಾಲಕ್ ಸೊಪ್ಪಿನಲ್ಲಿರುವ ಎಲ್ಲಾ ಪೋಷಕಾಂಶಗಳು ಕಡಿಮೆಯಾಗುತ್ತವೆ. ಒಬ್ಬ ವ್ಯಕ್ತಿಯು ಕಡಿಮೆ ನಿದ್ರಿಸುತ್ತಾನೆ ಅಥವಾ ಹೆಚ್ಚು ನಿದ್ರಿಸುತ್ತಾನೋ ಅದು ತುಂಬಾ ಅಪಾಯಕಾರಿ. ಇದು ಹಲವು ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ವಿಷ್ಣು ಪುರಾಣದ ಪ್ರಕಾರ ಎಲ್ಲರೂ ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಎಚ್ಚರಗೊಳ್ಳಬೇಕು. ಬ್ರಹ್ಮ ಮುಹೂರ್ತದಲ್ಲಿ ಅನೇಕ ಪವಾಡ ಶಕ್ತಿಗಳಿವೆ. ಈ ಸಮಯದಲ್ಲಿ ದೇವರುಗಳು ಸುತ್ತಲೂ ಸಂಚರಿಸುತ್ತಾರೆ. ನೀವು ಮುಂಜಾನೆ ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರಗೊಂಡರೆ ನೀವು ಶೀಘ್ರದಲ್ಲೇ ದೇವರಾಗುವ ಸಾಧ್ಯತೆ ಇದೆ. ಮಹಿಳೆಯರಿಗೆ ತಾಯ್ತನಕ್ಕಿಂತ ದೊಡ್ಡ ಭಾಗ್ಯ ಇನ್ನೊಂದಿಲ್ಲ ಎಂದು ಹೇಳಲಾಗುತ್ತದೆ. ಗರುಡ ಪುರಾಣದಲ್ಲಿ ಮಹಿಳೆಯರು ತಮ್ಮ ಮಕ್ಕಳಿಗೆ ಹಾಲುಣಿಸುವಾಗ ಪುರುಷರು ಮಹಿಳೆಯರ ಸ್ತನಗಳನ್ನು ನೋಡಬಾರದು ಎಂದು ಹೇಳಲಾಗಿದೆ. ಹಾಗೆ ಮಾಡಿದರೆ ಅವರನ್ನು ಮಹಾಪಾಪಿಗಳೆಂದು ಪರಿಗಣಿಸಲಾಗುತ್ತದೆ ಮತ್ತು ಮರಣದ ನಂತರ ನರಕಕ್ಕೆ ಹೋಗುತ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಅನೇಕ ಮಹಿಳೆಯರು ಹಗಲು ಹೊತ್ತಿನಲ್ಲೂ ನೈಟಿಗಳನ್ನು ಧರಿಸುತ್ತಿದ್ದಾರೆ. ನೈಟಿ ಧರಿಸುವುದರಿಂದ ಮಹಿಳೆಯ ದೇಹವು ದಪ್ಪವಾಗುತ್ತದೆ. ಆದ್ದರಿಂದ ಮಹಿಳೆಯರು ಹಗಲು ಹೊತ್ತಿನಲ್ಲಿ ನೈಟಿ ಧರಿಸುವುದನ್ನು ನಿಲ್ಲಿಸಬೇಕು. ನೀವು ಅವುಗಳನ್ನು ರಾತ್ರಿಯಲ್ಲಿ ಧರಿಸಿದರೆ ನಿಮಗೆ ರಾತ್ರಿ ನಿದ್ದೆ ಬರುವುದಿಲ್ಲ. ಅದನ್ನು ಧರಿಸಿ ಬೆಳಿಗ್ಗೆ ತೆಗೆಯಿರಿ. ಅಲ್ಲದೆ ಮನೆಯಲ್ಲಿ ನೈಟಿ ಧರಿಸಿ ಅಡಿಗೆ ಮಾಡಬೇಡಿ. ಅಲ್ಲದೆ ಅನೇಕ ಜನರು ನಿಂಬೆಹಣ್ಣನ್ನು ಮಾಂಸವನ್ನು ತಿನ್ನುವಾಗ ಅದರೊಳಗೆ ಇಸುಕುತ್ತಾರೆ. ಮಾಂಸದೊಂದಿಗೆ ನಿಂಬೆ ರಸ ಬೆರೆಸಿ ತಿಂದರೆ ಮೊಸರು ತಿನ್ನುವುದರಿಂದ ನಾವು ತುಂಬಾ ಆರೋಗ್ಯವಂತರಾಗುತ್ತೇವೆ ಎಂದು ವೈದ್ಯರು ಹೇಳುತ್ತಾರೆ. ಆದರೆ ಗರುಡ ಪುರಾಣದ ಪ್ರಕಾರ ನೀವು ಯಾವುದೇ ಸಂದರ್ಭದಲ್ಲೂ ರಾತ್ರಿಯಲ್ಲಿ ಮೊಸರು ತಿನ್ನಬಾರದು. ರಾತ್ರಿ ಮೊಸರು ತಿನ್ನುವುದರಿಂದ ಅನೇಕ ಆರೋಗ್ಯ ಸಮಸ್ಯೆಗಳು ಉಂಟಾಗಬಹುದು. ಆದ್ದರಿಂದ ರಾತ್ರಿ ಮೊಸರು ತಿನ್ನದಿರುವುದು ತುಂಬಾನೇ ಒಳ್ಳೆಯದು. ಅನೇಕ ಜನರು ಮೊಟ್ಟೆಗಳನ್ನು ತೊಳೆಯದೆ ಬೇಯಿಸುತ್ತಾರೆ. ಆದರೆ ಹಾಗೆ ಮಾಡುವುದು ತುಂಬಾ ತಪ್ಪು. ಮೊದಲು ಮೊಟ್ಟೆಗಳನ್ನು ಚೆನ್ನಾಗಿ ತೊಳೆದ ನಂತರ ಕುದಿಸಿ. ಏಕೆಂದರೆ ಬೇಯಿಸಿದ ಮೊಟ್ಟೆಗಳನ್ನು ತೊಳೆಯದೆ ತಿನ್ನುವುದರಿಂದ ಸಾಲ್ಮೊನೆಲ್ಲಾ ಸೋಂಕಿಗೆ ಕಾರಣವಾಗಬಹುದು. ಯಾವುದೇ ಆಹಾರವನ್ನ 24 ಗಂಟೆಗಳ ಒಳಗೆ ಫ್ರಿಡ್ಜ್ನಲ್ಲಿ ಇಡಬೇಕು ಎಂದು ಅಧ್ಯಯನವೊಂದು ಬಹಿರಂಗಪಡಿಸಿದೆ. ನೀವು ಅದನ್ನು ಇದಕ್ಕಿಂತ ಹೆಚ್ಚಾಗಿ ಸಮಯ ಇಟ್ಟುಕೊಂಡರೆ ಅದು ವಿಷ ಆಗುತ್ತದೆ. ಅನೇಕ ಜನರು ಅನ್ನವನ್ನು ದೊಡ್ಡ ಪ್ರಮಾಣದಲ್ಲಿ ತಿನ್ನುತ್ತಾರೆ. ಆದರೆ ಇದು ತುಂಬಾ ದೊಡ್ಡ ತಪ್ಪು. ಅನ್ನ ತಿನ್ನುವಾಗ ಆಹಾರವನ್ನು ಚೆನ್ನಾಗಿ ಅಗಿಯಿರಿ. ನೀವು ಹೆಚ್ಚಿನ ಪ್ರಮಾಣದಲ್ಲಿ ಅನ್ನವನ್ನು ತಿಂದರೆ ನಿಮ್ಮ ತೂಕ ಹೆಚ್ಚುತ್ತದೆ. ಅಲ್ಲದೆ ಅನೇಕ ಜನರು ನಿಂತುಕೊಂಡು ನೀರು ಕುಡಿಯುತ್ತಾರೆ. ನಿಂತು ನೀರು ಕುಡಿದರೆ ಹೃದಯದ ಮೇಲೆ ಪರಿಣಾಮ ಬೀರುತ್ತದೆ. ನಿಂತು ನೀರು ಕುಡಿಯುವುದರಿಂದ ಕೀಲು ನೋವು ಉಂಟಾಗುತ್ತದೆ. ಅಲ್ಲದೆ ಅನ್ನ ತಿಂದ ನಂತರ ನೀವು ಚಹಾ ಕುಡಿಯಬಾರದು. ಅನ್ನ ತಿಂದ ತಕ್ಷಣ ಚಹಾ ಕುಡಿದರೆ ಹೊಟ್ಟೆಯಲ್ಲಿ ಆಮ್ಲ ಬಿಡುಗಡೆಯಾಗುತ್ತದೆ. ಊಟ ಮಾಡಿದ ತಕ್ಷಣ ಸ್ನಾನ ಮಾಡಬೇಡಿ. ಹಾಗೆ ಮಾಡುವುದರಿಂದ ನಿಮ್ಮ ಜೀರ್ಣಕ್ರಿಯೆಗೆ ಹಾನಿಯಾಗುತ್ತದೆ ಮತ್ತು ನಿಮ್ಮ ರಕ್ತದಲ್ಲಿ ರಕ್ತ ಪರಿಚಲನೆ ಕಡಿಮೆಯಾಗುತ್ತದೆ. ಹೆಚ್ಚು ಉಪ್ಪು ತಿನ್ನುವುದರಿಂದ ಹೃದಯ ಕಾಯಿಲೆ ಮತ್ತು ಮೂತ್ರಪಿಂಡದ ಕಲ್ಲುಗಳು ಬರಬಹುದು. ಆದ್ದರಿಂದ ಸಾಧ್ಯವಾದಷ್ಟು ಉಪ್ಪನ್ನು ಕಡಿಮೆ ಮಾಡಿ. ನಿಮ್ಮ ಮನೆಯ ಮುಂದೆ ಕಾಗೆ ಕೂಗಿದರೆ ಸಂಬಂಧಿಗಳು ಬರುತ್ತಾರೆ ಎಂದರ್ಥ. ಒಂದು ಕಾಗೆ ಕೂಗಿದರೆ ಪರವಾಗಿಲ್ಲ, ಆದರೆ ನಿಮ್ಮ ಮನೆಯ ಮುಂದೆ ಹಲವಾರು ಕಾಗೆಗಳು ಒಂದೇ ಸಮಯದಲ್ಲಿ ಕೂಗಿದರೆ ಅದು ಅಶುಭ. ಬೆಳಿಗ್ಗೆ ನಿಮ್ಮ ಮನೆಯ ಮುಂದೆ ಕಾಗೆ ಕೂಗಿದರೆ ಅದು ನಿಮ್ಮ ಮನೆಯಲ್ಲಿ ದೇವರುಗಳು ಸಂಚರಿಸುತ್ತಿದ್ದಾರೆ ಎಂಬುದರ ಸಂಕೇತ ಎಂದು ವಿದ್ವಾಂಸರು ಹೇಳುತ್ತಾರೆ. ಕಾಗೆ ನಿಮ್ಮ ತಲೆಯ ಮೇಲೆ ಬಿದ್ದರೆ ನಿಮಗೆ ಏನಾದರೂ ಕೆಟ್ಟದು ಸಂಭವಿಸಲಿದೆ ಎಂಬುದು ಸೂಚನೆ. ಕಾಗೆ ನಿಮ್ಮ ತಲೆಯ ಮೇಲೆ ಬಿದ್ದರೆ ನೀವು ತಕ್ಷಣ ಸ್ನಾನ ಮಾಡಿ ನಿಮ್ಮ ನೆಚ್ಚಿನ ದೇವರನ್ನ ಪ್ರಾರ್ಥಿಸಬೇಕು. ನಿಮಗೆ ಯಾವುದೇ ಕೆಟ್ಟದ್ದು ಆಗಬಾರದು. ವಿಷ್ಣು ಪುರಾಣದ ಪ್ರಕಾರ ಕಾಗೆಗಳನ್ನು ಪೂರ್ವಜರೆಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ನೀವು ಹಗಲಿನಲ್ಲಿ ನಿಮ್ಮ ಮನೆಯ ಮುಂದೆ ಬರುವ ಕಾಗೆಗಳಿಗೆ ಆಹಾರ ನೀಡಿದರೆ ನಿಮ್ಮ ಜಾತಕದಲ್ಲಿರುವ ಯಾವುದೇ ದೋಷಗಳು ದೂರವಾಗುತ್ತವೆ. ರಾತ್ರಿ ಕಾಗೆಗಳ ಶಬ್ದ ಕೇಳಿದರೆ ಯಾರಾದರೂ ಭಯಪಡುತ್ತಾರೆ. ಆದರೆ ಮಧ್ಯರಾತ್ರಿ ಕಾಗೆಗಳ ಶಬ್ದ ಕೇಳಿದರೆ ಅದು ಶುಭ ಸೂಚನೆ. ರಾತ್ರಿ ಕಾಗೆಗಳ ಶಬ್ದ ಕೇಳಿದರೆ ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಬರುತ್ತಾಳೆ ಎಂದು ವಿದ್ವಾಂಸರು ಹೇಳುತ್ತಾರೆ. ನಿಮ್ಮ ಮನೆಯಲ್ಲಿ ದುಷ್ಟಶಕ್ತಿ ಇದ್ದರೆ ನೀವು ಮಧ್ಯರಾತ್ರಿಯಲ್ಲಿ ಇದ್ದಕ್ಕಿದ್ದಂತೆ ಎಚ್ಚರವಾದರೆ ನಿಮ್ಮ ಮನೆಯಲ್ಲಿ ಏನಾದರೂ ಮುರಿದ ವಸ್ತುಗಳಿದ್ದರೆ ದುಷ್ಟಶಕ್ತಿಗಳು ನಿಮ್ಮ ಮನೆಗೆ ಪ್ರವೇಶಿಸುತ್ತವೆ. ರಾತ್ರಿಯಲ್ಲಿ ನಾಯಿ ಬೊಗಳುವುದು ಕೇಳಿದರೆ ನಿಮ್ಮ ಮನೆಯಲ್ಲಿ ಖಂಡಿತವಾಗಿಯೂ ದುಷ್ಟಶಕ್ತಿಗಳಿವೆ ಎಂದರ್ಥ. ಆದ್ದರಿಂದ ನಿಮ್ಮ ಮನೆಯಲ್ಲಿ ಏನೋ ಸಮಸ್ಯೆ ಇದೆ, ಮೂಲೆಯಲ್ಲಿ 4 ಲವಂಗ ಇರಿಸಿ. ಹೀಗೆ ಮಾಡುವುದರಿಂದ ನಿಮ್ಮ ಮನೆಯಲ್ಲಿರುವ ಎಲ್ಲಾ ಕೆಟ್ಟ ಶಕ್ತಿಗಳು ದೂರವಾಗುತ್ತವೆ. ನೀವು ಬೆಳಿಗ್ಗೆ ಎದ್ದಾಗ ತುಳಸಿ ಗಿಡವನ್ನು ನೋಡಿದರೆ ತುಂಬಾ ಶುಭವಾಗುತ್ತದೆ. ಏಕೆಂದರೆ ತುಳಸಿ ಗಿಡದಲ್ಲಿ ಮೂರು ದೇವರುಗಳು ಇರುತ್ತಾರೆ. ಆದ್ದರಿಂದ ನೀವು ಬೆಳಿಗ್ಗೆ ತುಳಸಿಯನ್ನು ನೋಡಿದರೆ ನಿಮಗೆ ಒಳ್ಳೆಯದು. ಪ್ರಸ್ತುತ ಡಿಜಿಟಲ್ ಯುಗದಲ್ಲಿ ಅನೇಕ ಜನರು ಕುಳಿತುಕೊಳ್ಳುವ ಕೆಲಸಗಳನ್ನು ಮಾಡುತ್ತಾರೆ. ಆದರೆ ಈ ಅಭ್ಯಾಸವು ತುಂಬಾ ಅಪಾಯಕಾರಿ. ದೀರ್ಘಕಾಲ ಅಲುಗಾಡದೆ ಕುಳಿತುಕೊಳ್ಳುವ ಅಭ್ಯಾಸವು ರಕ್ತ ಪರಿಚಲನೆಯನ್ನು ನಿಧಾನಗೊಳಿಸುತ್ತದೆ. ಮೊಣಕಾಲು ನೋವು, ಬೆನ್ನು ನೋವು, ಮಧುಮೇಹ, ಹೃದಯ ಸಮಸ್ಯೆಗಳಂತಹ ದೀರ್ಘಕಾಲದ ಕಾಯಿಲೆಗಳು, ತೂಕ ಹೆಚ್ಚಾಗುವುದು, ಒತ್ತಡ ಹೆಚ್ಚಾಗುತ್ತದೆ ಮತ್ತು ಅಂತಿಮವಾಗಿ ಜೀವನ ಶೈಲಿ ಸಂಬಂಧಿತ ಕಾಯಿಲೆಗಳ ಮೂಲಕ ಸಾವಿಗೆ ಕಾರಣವಾಗುತ್ತದೆ. ಇದಕ್ಕೆ ಒಂದೇ ಪರಿಹಾರವೆಂದರೆ ಪ್ರತಿ ಗಂಟೆಗೊಮ್ಮೆ ಎದ್ದು ಸ್ವಲ್ಪ ಹೊತ್ತು ನಡೆಯುವುದು, ಬೆಳಕು ಹಿಗ್ಗಿಸುವುದು ಅತ್ಯಗತ್ಯ. ನಿದ್ರೆ ನಮ್ಮ ದೇಹಕ್ಕೆ ದುರಸ್ತಿ ವ್ಯವಸ್ಥೆಯಾಗಿ ಕಾರ್ಯನಿರ್ವಹಿಸುತ್ತದೆ. ನೀವು ಅದನ್ನು ನಿರ್ಲಕ್ಷಿಸಿದರೆ ಮೆದುಳಿಗೆ ವಿಶ್ರಾಂತಿ ಸಿಗುವುದಿಲ್ಲ, ಆಲೋಚನೆ ಶಕ್ತಿ ನಿಧಾನವಾಗುತ್ತದೆ ಮತ್ತು ಹಾರ್ಮೋನುಗಳ ಅಸಮತೋಲನ ಉಂಟಾಗುತ್ತದೆ. ಹೃದಯಾಘಾತ ಮತ್ತು ಪಾರ್ಶ್ವವಾಯು ಬರುವ ಸಾಧ್ಯತೆ ಇದೆ. ಆದ್ದರಿಂದ ಪ್ರತಿದಿನ ಕನಿಷ್ಠ 6ರಿಂದ 8 ಗಂಟೆಗಳ ಕಾಲ ನಿದ್ದೆ ಮಾಡುವುದು ತುಂಬಾ ಒಳ್ಳೆಯದು. ಒತ್ತಡದಿಂದ ಬದುಕುವುದು ಸಹಜ, ಆದರೆ ಅದು ದೀರ್ಘಕಾಲವಾದರೆ, ಹಾಗೆಯೇ ಮುಂದುವರೆದರೆ ಮಾನಸಿಕ ಆರೋಗ್ಯ ಸಮಸ್ಯೆಗಳು, ಖಿನ್ನತೆ, ಆತ್ಮಹತ್ಯೆ ಆಲೋಚನೆಗಳು ಮತ್ತು ಹೆಚ್ಚಿನ ರಕ್ತದೊತ್ತಡ, ಹೃದಯ ಸಂಬಂಧ ರೋಗಗಳು ಜೀವನದ ಗುಣಮಟ್ಟದಲ್ಲಿ ಕುಸಿತಕ್ಕೆ ಕಾರಣವಾಗುತ್ತವೆ. ಧ್ಯಾನ, ಪ್ರಾಣಾಯಾಮ ಮತ್ತು ಸರಿಯಾದ ಸಮಯ ನಿರ್ವಹಣೆ ನಿಮಗೆ ಸ್ವಲ್ಪ ಪರಿಹಾರವನ್ನು ಪಡೆಯಲು ಸಹಾಯ ಮಾಡುತ್ತವೆ. ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಅಲ್ಲದೆ ನಮ್ಮ ಹೊಸ ವಿಡಿಯೋಗಳನ್ನು ನೀವು ನೋಡಿದ ತಕ್ಷಣ ನೋಡಲು ಬಯಸಿದರೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ನ ಒತ್ತಿರಿ. ಧನ್ಯವಾದಗಳು.